ಈ ವಿಷಯ ಮಾತನಾಡಿದ ದಿನಾಂಕ ಮೂವತ್ತು ಆಗಸ್ಟ್ ಇಪ್ಪತ್ನಾಲ್ಕರಂದು ಈ ವಿಡಿಯೋ ಅಪ್ಲೋಡ್ ಮಾಡಿದ್ದು ನನ್ನ ತೋರಿಕೆಗೋಸ್ಕರ ಅಲ್ಲ, ದೇವರ ಪ್ರೀತಿಯನ್ನು ತೋರಿಸಲು. ಇದರಲ್ಲಿ ಮಾತನಾಡಿದ ಮಾತು ನಡೆದದ್ದೇ ವಿನಃ ಊಹಿಸಿ ಹೇಳಿದ್ದಲ್ಲ. ಮತ್ತೆ ದೇವರು ನನಗೆ ಒಳ್ಳೆಯ ಕುಟುಂಬ ಕೊಟ್ಟಿದ್ದಾನೆ. ದೇವರಲ್ಲಿ ನಡೆಯುತ್ತಿರುವಾಗ ಬಂದ ಶೋಧನೆ ವಿಷಯದಲ್ಲಿ ನನ್ನ ಕುಟುಂಬದವರು ನನಗೋಸ್ಕರ ಎಷ್ಟು ನೊಂದಿದ್ದಾರೋ, ಮತ್ತೆ ನಾನು ದೇವರನ್ನು ಕಳೆದುಕೊಳ್ಳಲಾರದೆ ಕುಟುಂಬವನ್ನು ಕಳೆದುಕೊಳ್ಳಲಾರದೆ ಎಷ್ಟು ನೊಂದಿದ್ದೇನೋ ಅದು ನಮಗೆ ಮಾತ್ರ ಗೊತ್ತು. ಮತ್ತೆ ದೇವರು ಬದಲಾಯಿಸಿದ. ದೇವರ ಸೇವೆಗಾಗಿ ಆಲೋಚನೆ ಮಾಡುತ್ತಾ ಎಷ್ಟೋ ಬಯಕೆಗಳನ್ನು ಬಿಟ್ಟೆ, ಎಷ್ಟೋ ಕಳೆದುಕೊಂಡೆ, ಒಂದೊಂದು ಬಾರಿ ಕುಟುಂಬ ಸಹ ಪಕ್ಕಕ್ಕೆ ಇಟ್ಟಿದ್ದೇನೆ. ಇದು ನನ್ನನ್ನು ಅರ್ಥ ಮಾಡಿಕೊಂಡವರಿಗೆ ಮತ್ತು ದೇವರಿಗೆ ತಿಳಿದಿದೆ.
ಇದು ತುಂಬ ಅದ್ಭುತವಾದ ಸಾಕ್ಷಿ ಮತ್ತು ವೀರೇಶಣ್ಣವ್ರದ್ದು. ಮತ್ತು ಯಾಕೆಂದರೆ ಅವರ ಜೀವಿತದಲ್ಲಿ ನಡೆದಂಥ ಎಷ್ಟೋ ಘಟನೆಗಳಲ್ಲಿ ಅವರು ಪಾರಾಗಿ ಬಂದಂಥ ಸಂದರ್ಭಗಳು ಇದ್ದಾವೆ ತುಂಬ. ಮತ್ತು ಅವರು ಮಾತಾಡುವಂಥ ಸಾಕ್ಷಿ ಪ್ರತಿಯೊಬ್ಬರು ಗಮನವಿಟ್ಟು ಲಕ್ಷ್ಯವಿಟ್ಟು ಕೇಳಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಸರಿ ಪ್ರೇರೆ, ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಆ, ಮೊಟ್ಟ ಮೊದಲನೇದಾಗಿ ನಾನು ಹೇಳಕ್ಕೆ ಇಷ್ಟ ಇಷ್ಟ ಇದ್ದಿದ್ದಿಲ್ಲ, ಇರಲಿ ಬಿಡಿ ಅದಕ್ಕಂತ ಹೇಳಿದೆ. ಅಣ್ಣ ಏನಂದ್ರೆ ಇಲ್ಲ ಒಂದು ಸ್ವಲ್ಪ ಹಂಚ್ಕೋರಿ, ಎಲ್ಲರೂ ಬಂದಿರ್ತಾರೆ, ಏನಂತ ಸ್ವಲ್ಪ ಗೊತ್ತಾಗಲಿ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಪ್ರೇರೆ. ಆ, ಸ್ವಲ್ಪ ಲೇಟ್ ಆಗೈತಿ, ಒಂದು ಐದು ನಿಮಿಷ ಸರಿನಾ? ಮೊಟ್ಟ ಮೊದಲನೇದಾಗಿ ಪ್ರೇರೆ, ನಾನು ಎರಡು ಸಾವಿರದ ಹದಿನಾರೊಳಗೆ ಯೇಸು ಕ್ರಿಸ್ತನನ್ನು ನಂಬಿಕೊಂಡೆ. ನಂಗೊಬ್ಬರು ನಂಗೆ ಪರಿಚಯದವ್ರು ಹೇಳಿದ್ರೆ, ನಾನು ಒಂದ ಮಾತಿಗೆ ನಾನು ಏನು ಯೋಚನೆ ಮಾಡಿಲ್ಲ. ನಾನು ನಮ್ಮ ತಮ್ಮ ಇಬ್ಬರು ಒಂದೇ ಸಲ ಹೋಗ್ಬಿಟ್ವಿ ಪ್ರೇರೆ. ಹೋಗಿಂದ ನಾನು ಅಲ್ಲಿ ಸ್ವಲ್ಪ ಬೆಳೆದೆ, ಸ್ವಲ್ಪ ಹೆಚ್ಚಿಗೆ ಬೆಳೆದೆ. ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಎರಡು ವರ್ಷ ಅಷ್ಟೇ, ಯಾವ ರೀತಿ ಮೊದ್ಲೇಕ್ ನನ್ನ ಜೀವನ ಐತಲ್ಲ ಅದೇ ರೀತಿಯಾಗಿ ನಾನು ಅದೇ ಜೀವನದಲ್ಲಿ ಒಂದು ಎರಡು ವರ್ಷ ಹೋಗ್ತಾ ಇದ್ದೆ ಪ್ರೇರೆ. ಹೋಗ್ತಾ ಹೋಗ್ತಾ ಆಮೇಲೆ ಏನು ಅನ್ನಿಸ್ತಂದ್ರೆ ನಮ್ಗೆ ನಾವು ಆನ್ಲೈನ್ ಒಳಗೆ ಶ್ರೀರಾಮ ಸರ್ದ ವಾಕ್ಯ ಅದು ನೋಡತ್ತೀವಿ, ಅವಾಗ ನಮ್ಗೆ ಇವ್ರ ಕಡೆ ಭೇಟಿ ಆಗ್ಬೇಕಂತ ಅನ್ಸಿತ್ತು. ಅವಾಗ ಏನಾಯ್ತಪ್ಪ ಅಂದ್ರೆ ಎರಡು ಮೂರು ವರ್ಷ ಆದಮೇಲೆ ನನಗೆ ಅವ್ರು ದಾಂಡೇಲಿಗೆ ಬರ್ತೇನೆ ಅಂದಿದ್ರು. ಅವಾಗ ಬಂದಿಂದ ನಮ್ಗೆ ಸಾಗರಣ್ಣ ಮತ್ತು ಪ್ರಶಾಂತ್ ಅಣ್ಣ, ವೆಂಕಟೇಶ್ ಇವ್ರು, ವೆಂಕಟೇಶಿಗೆ ದೀಕ್ಷಾಸ್ಥಾನ ಕೊಡಕ್ಕೆ ಇವ್ರು ಬಂದಿದ್ರು. ಅವಾಗ ನಾನು ಅಲ್ಲಿ ಹೋಗಿದ್ದೆ. ಸಾಗರಣ್ಣ ನಂಗೆ ಭೇಟಿ ಆದ್ರೆ ಅವಾಗ ನಾ ಫಸ್ಟ್ ಬಂದೆ ಇಲ್ಲಿ ಬೇತಲ್ ಚರ್ಚ್ ಒಳಗೆ ನೀವೆಲ್ಲ ಪ್ರೇಯರ್ ನಡೆಸ್ತಿದ್ರಿ. ಅವಾಗ ಬಂದೆ. ನಾನು ಇಲ್ಲಿ ಹೆಂಗೆ ಅಟ್ರಾಕ್ಷನ್ ಆದೆ ಅಂತಂದ್ರೆ, ನೀವು ನಂಗೆ ಊಟ ನೀಡ್ ನೀಡೋದಾಗಿರ್ಬೋದು, ನೀವು ನನ್ನ ಜೋಡಿ ಮಾತಾಡೋದಾಗಿರ್ಬೋದು, ಏನೈತಲ್ಲ ಅದು ನಂಗೆ ಫುಲ್ ಅಟ್ರಾಕ್ಷನ್ ಆಗಿಬಿಟ್ಟೆ ನಾನು ಅದಕ್ಕೆ. ಇದು ಪ್ರೀತಿ ಅದು ಏನು ನೀವು ತೋರ್ಸತ್ತಿದ್ರಲ್ಲ ನನಗೆ, ಅದನ್ನ ನೋಡಿ ನಾನು ಫುಲ್ ಇದಾಗ್ಬಿಟ್ಟೆ. ಅಂದ್ರೆ ನನಗೆ ಏನಿಸ್ತು, ನಾನು ಕೇಳಿದೆ ಅಣ್ಣಾಗ, ಮತ್ತೆ ಈಗ ರಿಟರ್ನ್ ಈಗ ಸ್ವಲ್ಪ ವರ್ಷ ಒಂದು ಸ್ವಲ್ಪ ದಿವಸ ಆದ್ಮ್ಯಾಗ, ಇಲ್ರಿ ಅಣ್ಣ ನೀವು ಹಿಂಗೆ ಪ್ರೇಯರ್ ಇಟ್ಕೊಂಡಿದ್ರಲ್ಲ, ನೀವು ಇಡೋಕ್ಕಿಂತ ಮುಂಚೆ ಏನಾರ ಅವರಿಗೆ ನೀವು ಬಂದವ್ರಿಗೆ ಈ ರೀತಿಯಾಗಿ ಮಾತಾಡ್ಸ್ರಿ, ಈ ರೀತಿಯಾಗಿ ಇರ್ರಿ ಅಂತ ಏನಾರ ಕಲಿಸ್ಕೊಟ್ಟಿದ್ರಣ್ಣ, ಏನಾರ ಹೇಳಿದ್ರಣ್ಣ ಅಂತ ಹೇಳಿದೆ. ಇಲ್ಲ ಹಂಗೇನು ಹೇಳಿಲ್ಲ ನಾನು ಅಂತಂದ್ರೆ ಸಾಗರಣ್ಣ, ಏ ಭಾರಿ ಬ್ಯೂಟಿಫುಲ್ ಅನ್ನಿಸ್ತು ನನಗೆ. ಅವಾಗಿಂದ ಪ್ರೇರಿಗೆ ಬರತ್ತೆ ಪ್ರೇರೆ. ಪ್ರೇರಿಗೆ ಬರ್ತಾ ಬರ್ತಾ ನಂದು ಇರೋದು ನಾನು ಧಾರವಾಡ. ಧಾರವಾಡೋಗ ನಾ ಫಸ್ಟ್ ಕೆಲಸ ಮಾಡ್ತಿದ್ದೆ. ಆಮೇಲೆ ನಂಗೆ ಏನಾತಂದ್ರೆ ಇಲ್ಲಿ ಬರೋ ಮುಂದೆ ಇಲ್ಲಿ ಏನು ಬರ್ತಾ ಇದ್ದಿಲ್ಲ, ಆವಾಗ ನಂಗೆ ಬಿ ಯು ಬಿ ಕಾಲೇಜ್ ಒಳಗೆ ಒಂದು ಕೆಲಸ ಸಿಕ್ಬಿಡುತ್ತೆ. ಇಲ್ಲಿ ಫೆಬ್ರವರಿ ಒಳಗೆ ನಾನು ಬರ್ತಾ ಇದ್ದೆ ಎರಡು ಸಾವಿರದ ಇಪ್ಪತ್ತೆರಡರೊಳಗೆ. ಆವಾಗ ನನಗೆ ಜನವರಿ ಒಳಗೆ ನಂದು ಕೆಲಸ ಇಲ್ಲಿ ಸಿಕ್ಕಿತ್ತು, ಬಟ್ ಸ್ವಲ್ಪ ಅಷ್ಟೇ ಬರ್ತಾ ಇದ್ದೆ. ಅವಾಗ ಏನಾಯ್ತು ನನಗೆ ಇಲ್ಲೇ ಕನೆಕ್ಟ್ ಆಗಿಬಿಟ್ಟೆ ನಾನು ಎಕ್ದಮ್. ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ಚರ್ಚಿಗೆ ಬರೋದು, ಅಲ್ಲಿ ಬರ್ತಾ ಬರ್ತಾ ಸ್ವಲ್ಪ ದಿವ್ಸ ಬಂದೆ. ಬಂದಾದ್ಮೇಲೆ ಏನಾತಂದ್ರೆ ನಾನು ನೈಟ್ ಮುಗಿಸ್ಕೊಂಡು ಅವಾಗ ಇಲ್ಲಿ ಇರ್ತಿ ಸ್ವಲ್ಪ ಇರ್ತಿದ್ದೆ, ಆಲ್ಮೋಸ್ಟ್ ಮನೆಗೆ ಹೋಗ್ತಿದ್ದೆ. ಹೋಗೋ ಮುಂದೆ ರಾತ್ರಿ ಒಂಬತ್ತು ಗಂಟೆ ಆಗಿತ್ತು ಪ್ರೇರೆ. ಅವಾಗ ಏನಾಗಿತ್ತು ಅಂದ್ರೆ ಕೆಲಸನೂ ಭಾಳ ಹೆವಿ ಆಗಿಬಿಟ್ಟಿತ್ತು ನಮ್ದು. ಕೆಲಸ ಹೆವಿ ಆಗಿ ಮುಗಿಸ್ಕೊಂಡು ಹೋಗೋ ಮುಂದೆ ನಾ ಕಂಪಲ್ಸರಿ ನನ್ನ ಬ್ಯಾಗ್ ಒಳಗೆ ಬೈಬಲ್ಸ್ ಮತ್ತು ಸಾಂಗ್ಸ್ ಬುಕ್ ಅದು ಬೇಕಲ್ಲ, ಯಾಕಂದ್ರೆ ಇಲ್ಲಿ ಕೆಲ್ಸಕ್ಕೆ ಬರೋದು ಹೋಗೋದು ನಂಗೆ ಓದಕ್ಕೆ ಟೈಮ್ ಆಗಿರ್ಬೋದು, ಪ್ರಾಕ್ಟೀಸ್ ಮಾಡೋಕ್ಕಾಗಿರ್ಬೋದು ಸಿಗ್ತಿದ್ದಿಲ್ಲ. ಕಂಪಲ್ಸರಿ ನಾ ಬ್ಯಾಗ್ ಒಳಗೆ ಇಟ್ಕೋತಿದ್ದೆ. ನಾನು ಹೋಗ್ತಾ ಹೋಗೋ ಮುಂದೆ ಏನಾಯ್ತಪ್ಪ ಅಂದ್ರೆ ಧಾರವಾಡದಲ್ಲಿ ಜುಬ್ಲಿ ಸರ್ಕಲಲ್ಲಿ ನಾನು ಇಳದು ಮನೆಗೆ ಹೋಗ್ತಾ ಇದ್ದೆ. ಹೋಗೋ ಮುಂದೆ ಅಲ್ಲಿ ಒಂದು ಸ್ವಲ್ಪ ಜನ ನಮ್ಮ ಫ್ರೆಂಡ್ಸ್ ಅವ್ರು ಅವ್ರು ಸ್ವಲ್ಪ ಡ್ರಿಂಕ್ಸ್ ಮಾಡ್ಕೊಂತ ಎಲ್ಲ ನಿಂತಿದ್ರೆ. ಬ್ಯಾಗ್ ಒಳಗೆ ಏನೈತಂದ್ರೆ ನಾನು ಇಲ್ಲ ಹಿಂಗೆ ನಾನು ಪ್ರೇಯರ್ ಹೋಗಿ ಬಂದಿದ್ದೆ, ಹಿಂಗೆಲ್ಲ ಬೈಬಲ್ ಐತೆ ಅಂತ ಹೇಳಿದೆ. ಅವ್ರು ನನ್ನ ಜೋಡಿ ಸ್ವಲ್ಪ ಭಾಳ ಗಲಾಟೆ ಮಾಡಿ ನಂದೆಲ್ಲ ಬೈಬಲ್ ತೆಗೆದು ಹಿಂಗೆ ತೂರಿ ನಂಗೆ ಭಾಳ ಕೆಟ್ಟ ಹೊಡೆದು ಬಿಟ್ರೆ. ಅಲ್ಲಿಂದ ನಾನು ಅವ್ರ ಕಡೆಯಿಂದ ಆಲ್ಮೋಸ್ಟ್ ನನ್ನ ಕಡೆ ಎಷ್ಟು ಪವರ್ ಶಕ್ತಿ ಇತ್ತಲ್ಲ ನಾನು ತಪ್ ತಪ್ಪಿಸ್ಕೊಳಕ್ಕೆ ಪ್ರಯತ್ನ ಪಟ್ಟೆ. ಬಟ್ ಅವ್ರು ನಂಗಿಂತ ಬಲಶಾಲಿ ಆಗಿದ್ರೆ ನಂಗೆ ಏನು ಮಾಡಿದ್ರಪ್ಪ ಅಂದ್ರೆ ನಂಗೆ ಫುಲ್ ಹಿಂಗೆ ಇಲ್ಲಿ ಜಾ ಜರ್ಕಿಟ್ ನಿಂತು ಪ್ರೇಯರ್ ಅವ್ರು ಏನು ಮಾಡಿದ್ರು ಹಿಂಗೆ ಹಾಕಿ ನಂಗೆ ಫುಲ್ ಇಲ್ಲಿ ಬೆಂಡ್ ಮಾಡಿಬಿಟ್ರು ಅವ್ರು. ನಂಗೆ ಏನಾಯ್ತಪ್ಪ ಅಂತಂದ್ರೆ ನಂಗೆ ನನ್ನ ಅನುಭವ ಜೀವ ಹೋಗೋ ಮುಂದೆ ಒಟ್ಟು ಏನೋ ಸ್ವಲ್ಪ ಹಿಂಗೆ ಹಿಂಗೆ ಮಿಂಚು ಟೈಪ್ ಬರ್ತೈತಿ. ಅದ್ರ ಟೈಪ್ ನನಗೆ ಏನಾಯ್ತಪ್ಪ ಅಂದ್ರೆ ಹಿಂಗೆ ಫುಲ್ ಹಿಂಗೆ ಬೆಂಡ್ ಮಾಡಿ ಹಿಡ್ದಿದ್ರಲ್ಲ, ಆಗಿಂದ ಇನ್ನೊಂದು ಮೂವತ್ತು ಸೆಕೆಂಡ್, ಒಂದು ನಿಮಿಷ ಅರ್ಧ ನಿಮಿಷ ಹೋಗೈತಿ, ಇನ್ನೂ ಮೂವತ್ತು ಸೆಕೆಂಡ್ ಅವ್ರಿಗೆ ಹಿಡಿದಿದ್ರೆ ನಾನು ಸ್ಪಾಟ್ ಕಲಾಸ್ ಆಗಿಬಿಡ್ತಿದ್ದೆ. ಬಟ್ ಏನೋ ದೇವ್ರ ಕೃಪೆ ಗೊತ್ತಿಲ್ಲ, ನಂಗೆ ಫುಲ್ ಏನು ಎನರ್ಜಿ ಇತ್ತಲ್ಲ ಎನರ್ಜಿಲೇ ನಾ ಜಕ್ಕೊಂಡು ಅಲ್ಲಿಂದ ಸೀದಾ ಮನೆಗೆ ಬಂದೆ. ಮನೆಗೆ ಬಂದಿಂದ ಮನೆಯೊಳಗೆಲ್ಲ ಹೇಳಿದೆ, ಅಲ್ಲಿಯವರೆಲ್ಲ ಕೂಡ್ಸಿದ್ರೆ ಅವ್ರು ಮಾತಾಡಿಂದ ಅವ್ರು ಒಂದು ಇಪ್ಪತ್ತ್ಮೂರು ಜನ ಮನೆ ಕಡೆ ಬಂದುಬಿಟ್ರು. ಫುಲ್ ಮನೆ ಕಡೆ ಬಂದು ನಮ್ಮ ಮನ್ಯಾಗ ಯಾರೂ ನಂಬಿಲ್ಲ, ನಾನು ನಮ್ಮ ತಮ್ಮ ಇಬ್ಬರ ನಂಬೇವಿ. ಅಲ್ಲಿ ಬಂದಿಂದ ಏನು ಮಾಡಿದ್ರೆ ನಮ್ಗೆ ಗಾಬರಿ ಆದ್ರೆ ನಮ್ಮ ಮಗಗೆ ಏನರ ಮಾಡ್ತಾರೆ ಏನು ಹೊಡಿತಾರಪ್ಪ ಅಂಥೇಳಿ ಗಾಬರಿ ಆದ್ರೆ ಅವ್ರು. ನಂಗೆ ಭಾಳ ಹೆದರಿಕೆ ಬಂತು ಅವಾಗ. ಆಮೇಲೆ ನನಗೆ ಚಿಲ್ಕ ಹಾಕಿ ಮನೆಯೊಳಗೆ ಕುಂದಿರ್ಸಿದ್ರೆ ನಾ ಇಮಿಡಿಯೇಟಾಗಿ ಪೊಲೀಸರಿಗೆ ಫೋನ್ ಮಾಡಿದೆ. ಪೊಲೀಸರು ಬಂದು ನಂಗೆ ಕರ್ಕೊಂಡು ಹೋದ್ರು. ಒಂದು ಐದು ನಿಮಿಷ ಒಳಗೆ ಮುಗಿಸ್ತೇನೆ. ಪೊಲೀಸರು ಬಂದು ನಂಗೆ ಕರ್ಕೊಂಡು ಹೋದ್ರೆ, ಕರ್ಕೊಂಡು ಹೋಗಿಂದ ಸ್ಟೇಷನಿಗೆ ಹೋದ್ವಿ ಪ್ರೇರೆ. ಚಂದಾಗಿ ಮಾತಾಡ್ಸಿದ್ರೆ ಒಂದೂವರೆ ಆತು ಪ್ರೇರೆ. ಆಮೇಲೆ ನಂಗೆ ಮನೆಗೆ ಕಳ್ಸಿದ್ರೆ ನೀವು ಬೆಳಗ್ಗೆ ಆರು ಗಂಟೆಗೆ ಇಲ್ಲಿ ಬರ್ಬೇಕಂತೇಳಿ. ನಾ ಬೆಳಗ್ಗೆ ಆರು ಗಂಟೆಗೆ ಹೋದೆ. ಒಂಬತ್ತುವರೆ ಮಟ್ಟ ನಾನು ನಮ್ಮ ಮಮ್ಮಿ ಇಬ್ಬರ ಒಳಗಡೆ ಕುಂತಿದ್ವಿ. ಆಮೇಲೆ ನಮ್ಮ ತಮ್ಮ ಅದು ಬಂದ್ರೆ ಆಮೇಲೆ ನಂಗೆ ಸಾಗರಣ್ಣ ಫೋನ್ ಹಚ್ಚಿ ಅರ್ಚಾತಿದ್ರು ಅವ್ರು. ನಾನು ಹೇಳಿದ್ದೆ ಯಾರೂ ಬರೋದು ಬೇಡ ಅಂತೇಳಿ. ಯಾಕಂದ್ರೆ ಅಲ್ಲೇ ನಾನು ಫಸ್ಟ್ ಆಫ್ ಆಲ್ ನಮ್ಮ ಮನೆಯೊಳಗೆ ನಾನು ನಮ್ಮ ತಮ್ಮ ಇಬ್ಬರ, ಈಗ ಮನ್ಯಾನವ್ರು ಅಪೋಸ್ ಆಗಿಬಿಟ್ರು ಅಂದ್ರೆ ನೀವು ಬಂದವರೆಲ್ಲ ಸಿಕ್ಕೊಂಡ್ಬಿಡ್ತೀರಿ. ನಂಗೆ ಎಷ್ಟೋ ಜನ ನಾ ಬರ್ತೀನಿ ವಕೀಲರದಾರ ಎಲ್ಲ ಅಂದ್ರೆ ನಾನು ಏನೂ ಬೇಡ ಅಂತಂದೆ. ಭಾಳ ನನ್ನ ಪೊಲೀಸರು ಹೊಡೆದ್ರೆ ನನ್ನ ಮ್ಯಾಗ ಎರಡು ಲಕ್ಷ ರೂಪಾಯಿ ದಂಡ ಹಾಕ್ಬೇಕಂತ ಇದು ಮಾಡಿದ್ರು ಪ್ರೇರೆ. ಎರಡು ಲಕ್ಷ ರೂಪಾಯಿ ದಂಡ, ಆಮೇಲೆ ಇಲ್ಲ ಅಂದ್ರೆ ಜೈಲಿಗಾರ ಹೋಗ್ಬೇಕು. ನನ್ನ ಮ್ಯಾಗ ಮತಾಂತರ ಕೇಸ್ ಅವ್ರು ಹಾಕಾತಿದ್ರು. ಬಟ್ ನಾ ಆದ್ರೂ ಅವ್ರ ಜೋಡಿ ಮಾತಾಡಿದೆ, ನಂಗೆ ಭಾಳ ಹೊಡೆದ್ ಬಿಟ್ರು ಅವ್ರು. ನಾನು ಯಾರಿಗೆ ಮತಾಂತರ ಮಾಡಿರಲ್ಲ, ನೀವು ತೋರಿಸ್ಕೊಡ್ರಿ, ಪ್ರೂಫ್ ಬೇಕಲ್ಲ, ಕಾನೂನು ಪ್ರೂಫ್ ಇದ್ರೆ ಅಷ್ಟೇ ಒಳಗೆ ಹಾಕ್ತಾರೆ. ಅವ್ರಿಗೂ ಒಂದೇ ನನ್ನ ಮ್ಯಾಗ ಏನೂ ಪ್ರೂಫ್ ಇಲ್ಲ ಅವ್ರಿಗೆ. ಹಿಂಗಾಗಿ ಅವ್ರು ನನ್ನ ಮ್ಯಾಗ ಏನೂ ಆ್ಯಕ್ಷನ್ ತೊಗೊಳಿಲ್ಲ. ನನ್ನ ಕಡೆ ಸಹಿ ಮಾಡಿಸ್ಕೊಂಡು ಸ್ವಲ್ಪ ಅಮೌಂಟ್ ತೊಗೊಂಡ್ರೆ ಅದು ನಮ್ಮ ಅಪ್ಪರೆಲ್ಲ ಕಟ್ಟಿದ್ರೆ. ಆಮೇಲೆ ಮನೆಗೆ ಬಂದ್ವಿ. ನಮ್ಮ ಮನೆಯೊಳಗೆಲ್ಲ ಸ್ವಲ್ಪ ಭಾಳ ಗಲಾಟೆ ಆಗ್ಬಿಡುತ್ತೆ ನಂಗೆ. ಅವಾಗ ಬೈಬಲ್ ಎಲ್ಲ ಓದಕ್ಕೆ ಕೊಡಲಿಲ್ಲ. ನಾನು ಒಂದು ಎರಡು ತಿಂಗಳ ಮಟ್ಟ ಸಭೆಗೆ ಬರಲಿಲ್ಲ. ಎಲ್ಲ ಬುಕ್ಸ್ ಬೈಬಲ್ ಎಲ್ಲ ನಂದು ಹೋಗ್ಬಿಡುತ್ತೆ. ನಾ ಭಾಳ ವೀಕ್ ಆಗಿಬಿಟ್ಟೆ ಅವಾಗ, ಏನು ಮಾಡೋದಪ್ಪ ಅಂಥೇಳಿ. ಆಮೇಲೆ ಅಣ್ಣ ಹೇಳಿದ್ರೆ ಏನು ಇದು ಮಾಡ್ಕೊಬೇಡ್ರಿ, ಸ್ವಲ್ಪ ದಿವ್ಸ ಬರೋದು ಕಡಿಮೆ ಮಾಡಿರಿ, ಅಲ್ಲೇ ಇರ್ರಿ ಅಂತ ಹೇಳಿದ್ರೆ ನಾನೆಲ್ಲ ಇದ್ದೆ ಪ್ರೇರ. ಆಮೇಲೆ ಮನೆ ಕಡೆ ಎಲ್ಲ ನಂಗೆ ಹೊಡಿಬೇಕಂತೇಳಿ ಭಾಳ ಇದನ್ನು ಮಾಡಿದ್ರು. ಹೊರಗೆ ಹೋದ್ರೆ ಹೊಡೆದು ಬಿಡ್ತಿದ್ರು ನನಗೆ. ಒಂದು ಹದಿನೈದು ದಿವ್ಸ ಮಟ್ಟ ನಾ ಭಾಳ ಸ್ವಲ್ಪ ಹೆದರಿಕೆ ಹೆದರಿಕೆಲೇನ ಮಾಡ್ಕೊತನ ಬಂದೆ. ಅದಾಗಿಂದ ಮತ್ತೆ ದೇವ್ರೊಳಗೆ ಬಂದು ದೇವ್ರೊಳಗೆ ಎಲ್ಲ ಬೆಳೆದೆ. ಆಮೇಲೆ ನಮ್ಮ ಯೆಹೋವನ ಹೆಸ್ರೆಲ್ಲ ಭಾಳ ಬಲ ಕೊಟ್ರು ನಂಗೆ. ಒಂದೇ ಏನಪ್ಪ ಅಂತಂದ್ರೆ ಇಷ್ಟೆಲ್ಲ ಆದರೂ ದೇವ್ರು ದೇವ್ರು ನನ್ಗೆ ಬಿಡಾಕತ್ತಿಲ್ಲಲ್ಲ, ಅದು ನನಗೆ ಭಾಳ ಹೆಮ್ಮೆ ಪ್ರೇರೆ. ಮತ್ತು ಈ ರೀಸೆಂಟಾಗಿ ಮತ್ತೆ ಸ್ವಲ್ಪ ಪ್ರಾಬ್ಲಮ್ ಆತು. ಏನಪ್ಪ ಅಂದ್ರೆ ಆನ್ಲೈನ್ ಒಳಗೆ ಒಬ್ರು ನನಗೆ ಹಂಗೆ ಕ್ವಶನ್ ಮಾಡಿದ ನಮ್ಮ ಫ್ರೆಂಡ್. ಅವ ಸ್ವಲ್ಪ ಒಂದು ಕಮೆಂಟ್ ಮಾಡಿದ, ನಾನು ರಿಟರ್ನ್ ಮಾಡಿದೆ. ಅದೇ ದೊಡ್ಡ ಇಶ್ಯೂ ಏನಾಗಲಿಲ್ಲ. ಈ ಸಲ ನಾನು ಏನು ಮಾಡಿದ್ದೆ ಅಂದ್ರೆ ಏನಾರ ಆಗಲಿ ಬಟ್ ನಿಂತ ಬಿಡ್ಬೇಕಂತ ಪ್ಲ್ಯಾನ್ ಮಾಡಿ ಹೋಗಿದ್ದೆ. ಬಟ್ ಅವತ್ತು ಏನಾಗಲಿಲ್ಲ ದೇವ್ರ ಕೃಪೆಯಿಂದ. ಸರಿನಾ? ಇಷ್ಟ ನನ್ನ ಸಾಕ್ಷಿ. ಆಮೇಲೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ನಿಂತು ಯಾರು ಮಾತಾಡ್ತಿರಲ್ಲ ಪ್ರೇರೆ, ಹಿಂದೆ ಡಬಲ್ ಫೈಟ್ ಇರ್ತೈತಿ. ನಾನೀಗ ಮಾತಾಡೇನಲ್ಲ, ನನಗೆ ಎಷ್ಟೈತೋ ನನಗೆ ಗೊತ್ತಿಲ್ಲ, ಬಟ್ ನೀವು ಎಲ್ಲ ಯಾರ್ಯಾರು ಇಲ್ಲಿ ಎಷ್ಟು ಜನ ನಿಂತು ಮಾತಾಡಿರಲ್ಲ, ಫೈಟ್ ಬರ್ತೈತಿ. ದಯಮಾಡಿ ಯಾರೋ ಕುಗ್ಗಿ ಹೋಗ್ಬೇಡ್ರಿ, ಸಂಘ ಐತಿ, ನೀವು ಕೂಡ್ರಿ, ಸರಿನಾ? ಆಮೇಲೆ ಇಲ್ಲಿ ಎಷ್ಟೋ ಜನ ನಿಂತು ಮಾತಾಡೋರೆ, ಎಷ್ಟೋ ಜನ ಸಭೆಗೆ ಬರಾತಿಲ್ಲ. ಇಲ್ಲಿ ನಿಂತು ಮಾತಾಡೋದು ಈಸಿ, ನೋಡಾಕ ಹಿಂಗೆಲ್ಲ ಇರ್ತೀವಿ, ಬಟ್ ಹಿಂದೆ ದಬ್ಬಾಶ್ ಫೈಟ್ ಇರ್ತೈತಿ. ಆಮೇಲೆ ಇಲ್ಲಿ ನಿಂತು ಮಾತಾಡಿದವರು ನಿಮ್ಗೆ ಏನೋ ತೊಂದರೆ ಬರಲಿ, ಏನು ಬೇಕಾದ್ ಬರಲಿ, ಸಭೆಯೊಟ್ಟಿಗೆ ಹಂಚ್ಕೋರಿ. ಸಾಗರಣ್ಣ ಇದಾರ, ನಾವು ಅದೇವಿ, ಏನೋ ಇದ್ರು ಹೇಳ್ಕೋರಿ, ಅಷ್ಟೇ ಸುಮ್ಮನೆ ಇರಬೇಡ್ರಿ, ಸರಿನಾ? ನಾವು ಇದೇ ರೀತಿಯಾಗಿ ದೇವ್ರ ಮುಂದೆ ಹೋಗೋಣ ಪ್ರೇರೆ. ಆಮೇಲೆ ನಾವು ಇದೇ ರೀತಿಯಾಗಿ ಕೂಡೋಣ. ಆಮೇಲೆ ಬರಲೇ ಬರೋದು ಹೋಗೋದು ಬೇಡ, ನಾವು ದೇವ್ರಿಗೋಸ್ಕರ ಬೆಳೆಯೋಣ. ದೇವ್ರು ಪ್ರತಿಯೊಂದು ಕೊಡ್ತಾ ನಮಗೆ ಸಮಯಕ್ಕೆ ತಕ್ಕಾಗೆ ನಮ್ಗೆ ಏನು ಬೇಕಲ್ಲ ಪ್ರತಿಯೊಂದು ಕೊಡ್ತಾ, ಸರಿನಾ ಪ್ರೇರೆ? ನಾವು ಕೊನೆಯದಾಗಿ ಒಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಎಲ್ಲರೂ ಕಣ್ಣುಗಳನ್ನು ಮುಚ್ಚಿಕೊಳ್ಳೋಣ. ಅಪ್ಪ ಪರಿಶುದ್ಧನೇ ತಂದೆಯಾದ ದೇವರೇ, ಅಪ್ಪ ನಿಮ್ಮ ಸೇವೆಯಲ್ಲಿ ಅದ್ಭುತವಾಗಿ ನಮ್ಮೆಲ್ಲರನ್ನು ಈ ರೀತಿಯಾಗಿ ಒಂದು ವರ್ಷದ ಕಾಲ ಕಾಲ ತಂದೆಯಾದ ದೇವರೇ ಅದ್ಭುತವಾಗಿ ನಡೆಸಿದ್ದಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ ದೇವರೇ. ದೇವರೇ ಸಹೋದರರು ತಂದೆಯಾದ ದೇವರೇ, ನಾವು ಈ ರೀತಿಯಾಗಿ ಕೂಡ್ತಾ ಇದ್ದೇವೆ. ನೀವು ನಮ್ಮನ್ನು ಅದ್ಭುತವಾದ ರೀತಿಯಲ್ಲಿ ನಿಮ್ಮ ಪ್ರೀತಿಯನ್ನು ನಮ್ಮೆಲ್ಲರ ಹೃದಯದಲ್ಲಿ ಬಿತ್ತಿ ತಂದೆಯಾದ ದೇವರೇ ಅದ್ಭುತವಾಗಿ ನಡೆಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಈ ವರ್ಷದಲ್ಲಿ ಎಷ್ಟೋ ಕುಟುಂಬಕ್ಕೆ ಫಂಕ್ಷನ್ಗಳಿಗೆ ಹೋಗಿದ್ದೇವೆ, ನಿಮ್ಮ ಒಂದು ವಾಕ್ಯಗಳನ್ನು ಹೇಳಿದ್ದೇವೆ, ಅವರನ್ನು ಬಲಪಡಿಸಿದ್ದೇವೆ ತಂದೆಯಾದ ದೇವರೇ. ಅದಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ ದೇವರೇ. ನಿಮಗಾಗಿ ನಾವೆಲ್ಲರೂ ಸಿದ್ಧರಿದ್ದೇವೆ ತಂದೆ ದೇವರೇ. ಅದೇ ರೀತಿಯಾಗಿ ನಿಮ್ಮ ಸುವಾರ್ತೆಯ ಕೆಲಸದಲ್ಲಿ ಎಲ್ಲರೂ ಸಹ ವಿದ್ಯಾಭ್ಯಾಸ ಮಾಡಿಕೊಳ್ಳುತ್ತಾ, ಕೆಲಸಗಳನ್ನು ಮಾಡಿಕೊಳ್ಳುತ್ತಾ, ಕೆಲಸ ಇಲ್ಲದಿದ್ದರೂ ತಂದೆ ದೇವರೇ ನಿಮ್ಮ ಸೇವೆಯನ್ನು ಬಿಡಲಾರದೆ ಅದ್ಭುತವಾಗಿ ನಡೀತಾ ಇದ್ದಾರೆ ದೇವರೇ. ಆ ಜ್ಞಾನವನ್ನು ನಮ್ಮಲ್ಲಿ ಬಿತ್ತಿದ್ದಕ್ಕಾಗಿ ನಿಮಗೆ ಸ್ತೋತ್ರ ತಂದೆ ದೇವರೇ. ಅಪ್ಪ ಈ ಲೋಕವನ್ನು ನಾವು ನೋಡ್ತಾ ಇಲ್ಲ ತಂದೆ ದೇವರೇ, ನಿಮ್ಮನ್ನು ನೋಡ್ತಾ ಇದ್ದೇವೆ ದೇವರೇ. ಮಾತ್ರ ಈ ಲೋಕದಲ್ಲಿ ನಾವು ಬದುಕ್ತಾ ಇದ್ದೇವೆ, ಅದಕ್ಕೆ ಬೇಕಾದಂಥ ಪ್ರತಿಯೊಂದು ಸಹಾಯವನ್ನು ನೀವು ಮಾಡಿದ್ದೀರಾ, ಇದು ಇದುವರೆಗೂ ತಂದೆ ದೇವರೇ ಮಾಡ್ತಾ ಇದ್ದೀರಾ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಮುಂದೆ ಮಾಡುವವರು ದೇವರು ನೀವಾಗಿದ್ದೀರಾ ತಂದೆ ದೇವರೇ. ಆದರೆ ನಮ್ಮ ನಂಬಿಕೆ ಬಿದ್ದು ಹೋಗಬಾರದು ತಂದೆ ದೇವರೇ. ನಮ್ಮೆಲ್ಲರನ್ನು ಬಲಪಡಿಸಿ, ಆರ್ಥಿಕವಾಗಿ ಏನೋ ತೊಂದರೆಗಳಿದ್ದರೂ ತಂದೆ ದೇವರೇ ಅಲ್ಲಿಂದ ನಮ್ಮನ್ನು ಎತ್ತಿ ನಿಮ್ಮ ಆಧ್ಯಾತ್ಮಿಕ ವಿಷಯದಲ್ಲಿ ನಾವು ಹೆಚ್ಚಾಗಿ ಬೆಳೆಯುವಂತೆ ಸಹಾಯ ಮಾಡಿರಿ ತಂದೆ ದೇವರೇ. ನಿಮ್ಮ ಜ್ಞಾನವು ನಮ್ಮಲ್ಲಿ ಇದ್ದರೆ ನಮಗೆ ಏನು ಬಂದರೂ ನಾವು ತಂದೆ ದೇವರೇ ಕುಂಗಿ ಹೋಗಲಾರೆವು ತಂದೆ ದೇವರೇ. ದಯಮಾಡಿ ನಮ್ಮ ಹೃದಯದಲ್ಲಿ ಇನ್ನೂ ಹೆಚ್ಚಾದ ನಿಮ್ಮ ಧೈರ್ಯವುಳ್ಳ ಮಾತುಗಳನ್ನು ಹೃದಯದಲ್ಲಿ ನೆಲೆಗೊಳಿಸಿರಿ ಎಂಬುದಾಗಿ ಬೇಡಿಕೊಳ್ಳುತ್ತಾ, ನಾನು ಹೇಳಿದ ಮಾತುಗಳಲ್ಲಿ ಏನಾದರೂ ತಪ್ಪಿದ್ದರೆ ನಮ್ಮನ್ನು ಕ್ಷಮಿಸಿರಿ ಎಂಬುದಾಗಿ ಬೇಡಿಕೊಳ್ಳುತ್ತಾ, ಈ ಪ್ರಾರ್ಥನೆಯಲ್ಲಿ ನಾವೆಲ್ಲರೂ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇವೆ ನಮ್ಮ ತಂದೆ. ಸರಿ, ಎಲ್ಲರಿಗೂ ವಂದನೆ.
ನಾವು ದೇವರನ್ನು ಸ್ತುತಿಸಲು ಸ್ಥಳ ಕೊಟ್ಟವರನ್ನು ಮತ್ತು ನಮ್ಮನ್ನು ಮನೆಗೆ ಕರೆದು ಪ್ರಾರ್ಥನೆ ಇಟ್ಟುಕೊಂಡ ಪ್ರತಿಯೊಂದು ಕುಟುಂಬಕ್ಕೆ ನನ್ನ ವಂದನೆಗಳು. ನನ್ನನ್ನು ಪ್ರಾರಂಭದಿಂದ ದೇವರಲ್ಲಿ ಬೆಳೆಸಿದವರನ್ನು ಮತ್ತು ನಾನು ನೊಂದ ಸಮಯದಲ್ಲಿ ಬಲ ಬಲಪಡಿಸಿದ ಪ್ರತಿಯೊಬ್ಬರಿಗೂ ನನ್ನ ವಂದನೆಗಳು. ನಾವು ನಡೆಸಿದ ಸೇವೆಯಲ್ಲಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ವಂದನೆಗಳು. ನಾನು ಸೇವೆಯಲ್ಲಿ ನಡೆಯುತ್ತಿರುವಾಗ ನನ್ನನ್ನು ಹಿಂಸಿಸಿದವರನ್ನು ಮತ್ತು ನನ್ನನ್ನು ನೋಯಿಸಿದವರನ್ನು ನಾನು ಹೃದಯಪೂರ್ವಕದಿಂದ ಕ್ಷಮಿಸಿದ್ದೇನೆ. ಮತ್ತು ದೇವರು ಇನ್ನೂ ಎಷ್ಟೋ ಅನೇಕ ಮಕ್ಕಳನ್ನು ಬದಲಾಯಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ಅವರನ್ನು ಪರಿಚಯಿಸುತ್ತೇನೆ. ಇನ್ನೂ ಹೇಳಲು ಬಹಳವಿದೆ ಮತ್ತು ಯಾರನ್ನಾದರೂ ಮರೆತಿದ್ದರೆ ಕ್ಷಮಿಸಿ. ಈವರೆಗೂ ನಾನು ಸಂಪಾದಿಸಿದ್ದು ಏನಾದರೂ ಇದೆ ಎಂದರೆ ಅದು ಕ್ರಿಸ್ತನ ಪ್ರೀತಿ ಮಾತ್ರ. ನೀವು ಸಹ ಎಲ್ಲರನ್ನೂ ಪ್ರೀತಿಸುತ್ತಾ ದೇವರಿಗಾಗಿ ಬದುಕಬೇಕೆಂಬುದಾಗಿ ನನ್ನ ಚಿಕ್ಕ ಆಸೆ. ನಿಮಗೆ ಯಾವಾಗಲೂ ಒಳ್ಳೆಯದನ್ನೇ ಬಯಸುವ ನಿಮ್ಮ ಪ್ರೀತಿಯ ವೀರೇಶ್.